ಹೆಂಗೈತೆ ಪಾರ್ಕ್?
ಮಸ್ತ್ ಐತೆ ಮಸ್ತ್. ಆದ್ರ ಹುಡುಗಿಯರೇ ಕಾಣಿಸಲ್ರಪ್ಪ.
ಏ ಬರ್ತಾರೆ ತಡಿ, ಹುಡುಗಿಯರು ಇರ್ತಾರ. ಆದ್ರೆ ಪಾರ್ಕ್ ಹೆಂಗೈತಿ?
ಹ್ಞೂ ಮನುಷ್ಯ ಇರಲ್ದು ಪಾರ್ಕ್ನಾಗ.
ಬರ್ತಾರೆ ತಡಿ ಈಗ.
ಹಂಗಂತಿ?
ಹಾಂ ನೋಡು ಹಂಗೆ ಬರ್ತಾರೆ ಈಗ ಸದ್ಯ. ಅಂದಂಗೆ ಬಂದ್ರು ನೋಡಿ, ಏ ಹೋಗ್ಬೇಕು ಬಂದ್ರು, ಗಪ್ ಕುಂಡ್ರು ಗಪ್ ಕುಂಡ್ರು ಗಪ್ ಎಷ್ಟು ನಾಸ್ತ ನೋಡು.
ಹಾಯ್.
ಹಾಯ್. ನನ್ಗೆ ನನಗಂದ.
ನಾ ಏನು ಬೇಕು ಕೊಡ್ತೀನೇನ? ನನಗೂ ಹೇಳ ಹಾಯ್.
ಏ ಹಂಗೆ ಮಾತಾಡ್ಬಿಡು, ಹಂಗೆ ಮಾತಾಡ್ಬಿಡು, ಅಪರಿಚಿತರು ಇರ್ತಾರ, ಹಂಗೆ ಮಾತಾಡ್ಬಾರ್ದು.
Sorry, I am sorry.
ಮತ್ತೆ ನೀವು ಡೈಲಿ ಬರ್ತೀರಿ ಇಲ್ಲಿ?
ಹಾಂ ಡೈಲಿ ಬರ್ತೀವ್ರಿ ಇಲ್ಲಿ.
ಹ್ಮ್ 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 ಅದೇ ನಾವು.
ನನಗೆ ಕಿಟ್ ಮಾಡ್ಕೊಡ್ತೀನಿ ಅಂದ್ರೆ ನೀ ಹೊಡ್ಲಿಕತ್ತಿ ಆಟ್ಯ. ಹಾಯ್,
ಹಾಯ್.
ಆರಾಮಿದ್ದೀರಿ?
ಹಾ, ನೀವು?
ನನಗೆ ಫುಲ್ ಆರಾಮಿದ್ದೀನಿ.
ಇದು ತಗೋರಿ. ಏ ಬಾಯಿಲೆ ಅಲ್ಲ,
ನನಗೆ ಕೊಟ್ಟಾರ ಅವರು, ನನಗೆ ಕೊಟ್ಟರು. Thanks ರೀ.
ನಾನು ನಿಮಗೆ ಕೊಟ್ಟಿದ್ದೆ ರೀ.
ಹೌದಲ್ರಿ?
ಹ್ಮ್.
ನಾಚಿಕೆ ಐತಿ ಏನ್ರ ಅದ? ನನಗೆ ಕೊಟ್ಟಾರ ಅವರು, ನೀ ತಗೊಳ್ಳೋದು. Thanks ರೀ.
Welcome welcome.
Thank you. ಮತ್ರಿ ಆರಾಮದಿರಿ?
ಹ್ಮ್.
ನಾನು ಆರಾಮದೀನಿ.
ನಾ ಏನು ನಿಮಗೆ ಕೇಳಿಲ್ರಿ.
ನಾ ಮಾತಾಡ್ತೀನಿ, ತಲೆ ಕೆಡ್ಸ್ಕೊಬೇಡ, ಯಾಕೆ ವಿಚಾರ ಮಾಡ್ತಿ?
ಹೋತ್ರಿ?
ಮತ್ತೇನಿಲ್ರಿ. ನಿಮ್ಮ ಹೆಸರು ರೀ?
ನಂದು ಕುಯ್ಯಾರಿ.
ನಿನಗೆ ಕೇಳಿಲ್ಲ, ನನಗೆ ಕೇಳ್ರೆ.
ನಾನು ನಿಮಗೆ ಕೇಳಿಲ್ಲ, ನಾನು ನಿಮಗೆ ಕೇಳಿದ್ರಿ.
ಹಾಂ, ನನ್ನ ಹೆಸರು ಬಸು ಹಿರೇಮಠ ಅಂತ ಹೇಳ್ರಿ.
ಹ್ಮ್ ಹ್ಮ್ ಹ್ಮ್.
ಏ ಕಾಕಿ,
ಏನು?
I love you.
ಹೇಯ್ ಹಂಗೆ ಮಾತಾಡ್ಬಾರ್ದು, ಹಂಗೆ ಮಾತಾಡ್ಬಾರ್ದು, ಹುಚ್ಚತ್ತಾರ ನೋಡು ಮತ್ತೆ. ನನ್ನ ಸಂಬಂಧ ಬಂದಾರ ಅವರು.
ನಾನು ನೀವು ಮೊನ್ನೆಯಿಂದ ಅವತ್ತು ಇಲ್ಲಿ ಕುಂದಿರ್ತಿದ್ರಲ್ಲ, ನಾನು ನೋಡಿದ್ದೆ ರೀ.
ನಿನಗಲ್ವ ನನಗೆ ಕೇಳ್ತಾರೆ. ಹಾಂ ನೋಡಿದ್ರಿ.
ನಾನು ನಿಮಗೆ ಕೇಳಾತೀನಿ, ಎಲ್ಲದಕ್ಕೂ ಇವರೇ ಉತ್ತರ ಕೊಡ್ತಾರಲ್ಲ.
ಅವನಿಗೆ ಒಂದು ಸ್ವಲ್ಪ ಹುಡುಗಿಯರ್ ಕಂಡ್ರೆ ಸ್ವಲ್ಪ ಪ್ರೀತಿ ಭಾಳ ರೀ.
ಹ್ಮ್ ಹ್ಮ್ ಹ್ಮ್
ನೋಡ್ರಿ ಹೆಂಗೆ ನಾಚ್ಕೋತಾನ.
ಹ್ಮ್. ಹೌದು ಹೌದು. ಹ್ಮ್.
ನಾಚ್ಕೋತಾನ ನೋಡ್ರಿ. ನಾಚ್ಕೋಬೇಡ, ಮಾತಾಡೋರು ಜೋಡಿ. ಅವನಿಗೆ ಒಂದು ಎರಡು ಮಾತು ಮಾತಾಡ್ರಿ. ಎಷ್ಟು ತನ ನನ್ನ ಜೋಡಿನೇ ಮಾತಾಡಿರಿ.
ಹಾಯ್,
ಹಾಯ್.
ಆರಾಮದೀರಿ?
ಆ ಫುಲ್ ಆರಾಮ ನೋಡ್ರಿ ಒಂದಾಗಿನಿಂದ.
ಹಿಂಗ್ಯಾಕ್ ಒಂದೇ ಕಡೆ ಕೂತ್ ಮಾತಾಡ್ ಜಿಗದ್ಯಾಡತ್ತಿರ್ಲ ಡಿಂಗ್ಡಾಂಗತ್ಲೆ?
ಅಂತ ನೀವು ಅಂದಿರಲ್ಲ, ಅದಕ್ಕೆ ಜಿಗದಲ್ಲ.
ಅದಕ್ಕೆ ಇವ ಮೈ ಮೇಲೆ ಬರ್ತೀರಿ ಏನ್ ಬಿಟ್ರ?
ಹಾ, ನೀವು ಭಾಳ ಇಷ್ಟ ಆಗಿರಿ.
ನಮಗ್ ನೀವ್ ಇಷ್ಟ ಇಲ್ರಿ. ನಾ ನಿಮ್ ಜೊತೆ ಮಾತಾಡಕ್ ಬಂದೀನ್ರಿ, ಇವ್ರೇ ಮಾತಾಡತ್ತಾರಲ್ಲ ಬರೇ.
ಫೀಲ್ ಅಲ್ಲ, ಅವನಿಗೆ ನಿಮ್ಮ ಮ್ಯಾಗ ಲವ್ ಆಗ್ಯದ್ರಿ ಸಣ್ಣಗೆ.
ಅಯ್ಯೋ
ನಾಚ್ಬೇಡ ಹೇಳು.
I love you ರೀ,
ಅಯ್ಯೋ, ಬೇಡ ಬೇಡ, ನಮಗ್ ನಿಮ್ ಲವ್ ಬೇಡ ಏನು.
I love you ರೀ.
ನೋ.
ಹಾಂ ಅಂತ ನಿಮ್ಮ ಹೆಸರು ರೀ?
ನನ್ನ ಹೆಸರ್ರೀ ನನ್ನ ಹೆಸರ್ರೀ ಪಲ್ಲವಿ.
ಹ್ಞೂ ಹಾಂ. ಯವ್ವ ನಾವು ಅಲ್ಯವ್ವ ಪಲ್ಲವ್ವ.
ಮತ್ತೇನಂದ್ರ ರೀ, ನಾ ನಿಮ್ಗೆ ಯಾಕೆ ಮಾತಾಡ್ಸ್ದೆ ಅಂತಂದ್ರ, ನಾವು ಒಂದು ಪಿಕ್ಚರ್ ಮಾಡತ್ತಿದ್ದೀವಿ ರೀ, ಅದಕ್ಕೆ ಹೀರೋ ಬೇಕಾಗಿದ್ರು.
ಹಾಂ ರೀ.
ನಾ ಹಾಗಾಗಿ ನಿಮಗೆ ಕೇಳೋಣ ಅಂತ.
ಹೀರೋ ಬೇಕಾಗ್ರಿ? ನಾ ಹಾಕ್ತೀನಿ ನಾ ಹಾಕ್ತೀನಿ ನಾ ಹಾಕ್ತೀನಿ ನಾನು ಹಾಕ್ತೀನಿ ಹಾಕ್ತೀನಿ
ನಾನು
ಆಗತ್ತೆ. ಇವು ಎಷ್ಟು ಅವಸರ ಅದದು. ಇರು ಒಂದು ನಿಮಿಷ ಮಾತಾಡೋಣ.
ನಾ ಹಾಕ್ತೀನಿ ರೀ.
ಏ ನೀವಲ್ಲ, ನಾನು ನಿಮಗೆ ಕೇಳಿದ್ದು.
ಹೀರೋಯಿನ್ ನೀವೆಲ್ಲ?
ಹಾಂ, ನಾನೇ ರೀ.
ನಾ ಹಾಕ್ತೀನಿ ನಾ ಹಾಕ್ತೀನಿ ನಾ ಹಾಕ್ತೀನಿ ಹೀರೋನ ಹಾಕ್ತೀನಿ ನಾ ಹಾಕ್ತೀನಿ.
ಬೇಡ, ನಾನು ನಿಮಗೆ ಕೇಳಿದ್ರಿ.
ಹಾಂ, ನಾ ಮಾಡ್ತೀನಲ್ರಿ.
ಹ್ಞೂ,
ಏ ಪಾಪಿ, ನಾ ಹಾಕ್ತೀನಿ.
ಬೇಡ,
ಇದು ಒಂದೇ ಸಲ.
ನೋ. ಹೀರೋ ಎಲ್ಲ ನಿಮಗೆ ಕೊಡಾಕತ್ತೈತೇನ್ರಿ? ನಾನು ನಿಮಗೆ ಕೇಳಿದ್ದು.
ನಾ ಯಾವ್ದಾರ ಕಮ್ಮಿ ಇದೀನಿ ರೀ? ಯಾವ್ದಾರ ಕಮ್ಮಿ ಇದೀನಿ?
ನೀವೆಲ್ಲಾದ್ರಾಗ ಕಮ್ಮಿ ಅದೀರಿ. ಮತ್ತು ಇನ್ನೊಂದು ವಿಷಯ ಏನಂತಂದ್ರೆ ರೀ,
ಹಾಂ ಹೇಳಿ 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 ಹೇಳಿ.
ನಾವು ಟ್ರಿಪ್ ಹೊಂಟಿದ್ವಿ.
ಟ್ರಿಪ್ ಹೊಂಟ್ರಿ?
ಸೊ ನಂಗೆ ನನ್ನ ಕಾರ್ ಐತಿ, ಬಟ್ ನಂಗೆ ಡ್ರೈವಿಂಗ್ ಬರೋದಿಲ್ಲ.
ಹಾಂ ಹಾಂ ಹಾಂ, ನಾ ಬರ್ತೀನಲ್ರಿ, ಅದಕ್ಕೇನೈತಿ.
ನೀವು ಡ್ರೈವರ್ ಆಗಿ ಬರ್ತೀರಿ?
ನಿಮ್ಮ ನಿಮ್ಮ ಕಾರ್ ಮ್ಯಾಗ ಡ್ರೈವಿಂಗ್ ಮಾಡೋದಂದ್ರೆ ಅದೇನೋ ಅಂದಂಗೆ
ನಾ ಹಾಕ್ತೀನಿ ನಾ ಹಾಕ್ತೀನಿ ನಾ ಹಾಕ್ತೀನಿ ನಾ ಬರ್ತೀನಿ
ನಾನು ನಿಮಗೆ ಹೇಳಿದ್ದ.
ನನಗೆ ಹೇಳಿರಿ. ಆದ್ರೆ ಅವನಿಗೆ ನಿಮ್ಮ ಜೊತೆ ಬರೋದ ಇಂಟ್ರೆಸ್ಟ್. ಆಯ್ತು, ನೀನೇ ಹೋಗು,
ಹ್ಞೂ, ಏ ಬೇಡ ಬೇಡ
ನಾ ಬರ್ತೀನಿ ನಾ ಬರ್ತೀನಿ ನಾ ಬರ್ತೀನಿ.
ಬೇಡ.
ನಾ ಬರ್ತೀನಿ, ನಾ ಹೋಗ್ತೀನಿ ತಗೋ, ಯಾಕೆ ವಿಚಾರ ಮಾಡತ್ತಿದಿ?
ಆಯ್ತು ಹೋಗು. ಹೊಟ್ಯ.
ಬರೋಣ.
ಎಲ್ಲಿ ಕುಂತಿ?
ಹಾಂ, ಪಾರ್ಕಿಗೆ ಬಂದು ಕುಂತೀವಿ. ನೀ ಏನು ಇಷ್ಟು ಲೇಟಾಗಿ ಬಂದ್ಯಲ್ಲ?
ಏ, ಸ್ವಲ್ಪ ಲೇಟ್ ಆಯ್ತು, ಕೆಲಸ ಹೋಗಿದ್ದು, ಇವಾಗ ಬಂದೆ.
ಹಾಂ, ಕುಂದ್ರ.
ಇವ್ರು ಯಾರು ರೀ?
ಇವ್ರ ನಾನು ನಿಮಗೆ ಹೇಳ್ದೆ ಅಲ್ರಿ, ನಾವು ಟ್ರಿಪ್ ಹೋಗೋರು ಅದೀವಿ ಅಂತ ಹೇಳಿ.
ಹಾಂ ಹಾಂ,
ಇವ್ರ ನಮ್ಮ ಬಾಯ್ ಫ್ರೆಂಡ್ ರೀ. ಸೊ ನಾ ಇವ್ರ ಜೊತೆನೇ ಟ್ರಿಪ್ ಹೋಗೋದು. ನೀವು ಡ್ರೈವರ್ ಆಗಿ ಬರ್ತೀರಿ?
ಇವ್ರು ಯಾರು?
ಇವರು ನಂಗೆ ಇಲ್ಲೇ ಫ್ರೆಂಡ್, ಅವ್ರಿಗೆ ಡ್ರೈವಿಂಗ್ ಬರ್ತೈತಂತಂದ್ರ.
ಹ್ಞೂ ಹ್ಞೂ
ಸೊ ನಾವು ಟ್ರಿಪ್ ಹೋಗೋ ಮುಂದೆ ಸುಮ್ಮನೆ ಹಿಂಗೆ ಮಾತಾಡ್ಕೊಂಡು ಹೋಗ್ಬೇಕಲ್ಲ, ಹಾಗಾಗಿ ಇವ್ರಿಗೆ ನೀವೇ ಡ್ರೈವರ್ ಆಗಿ ಬರ್ರಿ ಅಂತಂದೆ. ಅದಕ್ಕೆ ಇವ್ರು ನಾನು ಬರ್ತೀನಿ, ಅವ್ರು ನಾನು ಬರ್ತೀನಿ ಹಿಂಗೆ ಅನ್ನತ್ತಿದ್ರೆ ಅದೇ ಮಾತಾಡ್ಕೋತ ಕೂತಿದ್ವಿ.
ಹ್ಞೂ ನಿಮ್ಮ ಹೆಸ್ರು ಏನು ರೀ ಅಣ್ಣ?
ನಮ್ಮ ಹೆಸ್ರು ಬಸು ಅಂತ ಹೇಳ್ರಿ.
ಹೌದು ರೀ.
ಅದು ನಾ ಏನು ಬರಲ್ಲ ಅಂದೀನಿ ರೀ ಅವ್ರಿಗೆ ಆಲ್ರೆಡಿ.
ಎದಕ್ಕೆ ರೀ ಅಣ್ಣ?
ಬರ್ತೀರಂದ್ರಲ್ಲ ಅವಾಗಲೇ.
ಅಲ್ಲ, ಅವ ನಮ್ಮ ಇವ ಕುಯ್ಯ ಬರ್ತಾನೆ ರೀ.
ನಾನು ಹೋಗಲ್ಲ ನಾನು ಹೋಗಲ್ಲ.
ನಿಮ್ಮ ಏ ಹಿಂಗ್ಯಾಕ ಬರ್ತೀನಿ ಅಂತ ಹೇಳಿರಿ, ಈಗ ಬರಲ್ಲ ಅಂತಿರ್ಲ?
ಹ್ಞೂ ಹೇಳಿದ್ರೆ ಬರ್ತೀನಂತ.
ಹಾ, ಇವ್ರು ನಾನ್ ಬರ್ತೀನಿ ನಾನ್ ಬರ್ತೀನಿ, ಅವರು ನಾನ್ ಬರ್ತೀನಿ ಅಂತಂದ್ರು.
ಅಲ್ಲ, ನೀವು ಬಾಯ್ ಫ್ರೆಂಡ್ ಇರೋದು ನಮ್ಗೆ ಹೇಳೇ ಇಲ್ಲಲ್ಲ, ಅದಕ್ಕೆ ನಮ್ಮ ಕುಯ್ಯ ಬೇಜಾರಾಗ್ಯಾನ ರೀ.
ಏ ಬರಲ್ಲ, ಹೋಗಿ ಬರಂ ಬರ್ರಿ.
ನೋಡ್ರಿ ಬೇಜಾರಾಗ್ಬಿಟ್ಟ ನೋಡ್ರಿ.
ಇಲ್ಲ ಪೆ ಇವತ್ತೊಂದು ದಿವ್ಸ ಬರ್ತಾರೆ ಬಿಡು, ಏನಾಗಲ್ಲ. ಹಾಂ, ಒಬ್ರಿಗೆ ಕರ್ಕೊಂಡು ಹೋಗ್ತೀನಂತ. ಹಾಂ, ಒಬ್ರಿಗೆ ಕರ್ಕೊಂಡು ಹೋಗ್ತೀನಿ.
I hate you, I hate you
ಏ ಎದಕ್ಕೆ?
ಏ ಹಂಗೆಲ್ಲ ಹೇಳ್ಬಾರ್ದು.
Pallavi, I hate you.
ಏ ಹಂಗ್ಯಾಕೆ? ನಾನು ಇದ್ದೀನಿ ಇಲ್ಲ ಇಲ್ಲ ಅವ್ನ ಹುಡುಗ ಏನು?
ನೀನು ತೊಂಡೆ ಏನ್ ಮಾಡ್ಲ, ನಿನಗೆ ತೊಂಡೆ ಏನ್ ಮಾಡ್ಲ? Pallavi, I love you, ಆದ್ರೆ I hate you.
ಏಯ್
ಅಯ್ಯೋ, ಆಲ್ರೆಡಿ ನಮ್ ಬಾಯ್ ಫ್ರೆಂಡ್ ಅದ ನನಗ.
ಹ್ಞೂ
ನಾ ಏನು ಮಾಡ್ಲಿ, ನಾನು ನಿನಗೆ ಭಾಳ ಇಷ್ಟಪಟ್ಟಿದ್ದಿ.
ಹಾ,
I love I hate you Pallavi.
ಈಗ ನೀವು ಡ್ರೈವಿಂಗಿಗೆ ಬರಲ್ಲ,
ಇರ್ಲಿ ಸಮಾಧಾನ ತಗೋ, ನಾ ಬರಂಗಿಲ್ಲ ರೀ. ಇವನೇ ಹೋಗ್ತೀನಿ ಅಂದಿದ್ದ ಮತ್ತು ಒಲ್ಲಲ್ಲ ಅಂತ.
ಬರ್ರಿ ಹೋಗಿ ಬರಂ ಬರ್ರಿ.
ಏ ಹೋತೇನು, ಬೇಜಾರಾಗ್ಯಾನ ರೀ. I am ಸಾರಿ ರೀ.
ನೀವು ನನಗೂ ಬೇಜಾರು ಮಾಡಿದ್ರಿ, ನನ್ನ ಮನ್ಸು ಬೇಜಾರಾಯ್ತು.
ಇರ್ಲಿ ಇಲ್ಲಿ ಬಿಡ್ರಿ, ಮತ್ತೆ ಯಾರಿಗಾರ ನೋಡ್ರಿ,
ಇನ್ನೊಬ್ರಿಗೆ ನೋಡಮ್ ಬಿಡು, ನೋಡಮ್. ಬರ್ಲಿ ಬರಲ್ಲ ಅಂತ.
ಹ್ಮ್ ಆಯ್ತು.
ಯಾಕಂದ್ರೆ ಭಾಳ ಆಸೆ ಪಟ್ಟಿದ್ದ ನಿಮ್ಮ ಮ್ಯಾಗ.
ಬರಲ್ಲ
ಹ್ಮ್
ಇರ್ಲಿ, ಸಮಾಧಾನ ಸಮಾಧಾನ ತಗೋ.
ಬರಲ್ರಿ, ಬರಲ್ಲ.
ಯಾರೋ ಯಾರೋ ಗೀಚಿ ಹೋದ ಹಾಳು ಹಡೆಯ ಬರಹ.
ನಿಮ್ ಕುಯ್ಯ ಹಿಂಗ್ಯಾಕ್ ಹಾಡ ಹಾಡಾತನ್ರಿ?
ಪಲ್ಲವಿ, I hate you.
ಏ ಎದಕ್ಕೆ? ಹಾಂ, ಅವ್ನ ಹುಡುಗ ಇಲ್ಲಿ ಇದ್ದೀನಲ್ಲ, ಅದಕ್ಕೆ ಬಾ ಬಾ. ಡ್ರೈವರಿಗೆ ಬರ್ತೆ, ಹೋಗಂಬಾ. ಡ್ರೈವರಿಗೆ ಹೋಗಂಬಾ.
ನಿಮ್ಮ ಪಲ್ಲವಿಗೆ ನನಗೆ ಲವ್ ಮಾಡಿಸ್ಕೊಡು, ನಾ ಬರ್ತೀನಿ.
ಏ ನಮ್ಮ ಹುಡುಗಿ ಅದಾಳ ಆಕಿ, ಯಾಕೆ ನಮ್ಮ ಹುಡುಗಿ.
ಏ ಏನ್ ಮಾತಾಡ್ತಾರ ಇವ್ರು?
I love you Pallavi.
No.
ಇನ್ನೊಬ್ರಿಗೆ ಬ ಇನ್ನೊಬ್ರು ಫ್ರೆಂಡ್ ಮಾಡಿಸ್ಕೊಡ್ತೀನಿ ಬಾ.
ಏ ಹಂಗೆ ಅನ್ಬಾರ್ದು. ಅವ್ರು ಆಲ್ರೆಡಿ ಆಲ್ರೆಡಿ ನೋಡವ್ರು ಇಬ್ಬರು ಒಬ್ರಿಗೊಬ್ರು ಲವ್ ಮಾಡ್ಲತ್ತಾರ,
ಹಾ.
ಆದ್ರೆ ನನಗೆ ಅಕ್ಕಿ ಭಾಳ ಇಷ್ಟ.
ಹಂಗೆ ಅನ್ಬಾರ್ದು. ನೋಡಿ ಇವ್ರ ಮುಖ ನೋಡು, ಎಷ್ಟು ಎಷ್ಟು ಪ್ರೀತಿಯಿಂದ ಮಾತಾಡ್ಸ್ಲಕತ್ತಾರ. ಇಷ್ಟೆಲ್ಲ ನೀ ಅವ್ರಿಗೆ ಹಿಂಗೆ ಮಾಡೀನಿ ಅಂದ್ರೂ ಸಖ ಎಷ್ಟು ಪ್ರೀತಿಯಿಂದ ಮಾತಾಡ್ಲತ್ತಾರಲ್ಲ, ಹಂಗೆ ಮಾಡಬಾರ್ದು.
ಹ್ಮ್
ಸಾರಿ,
ಓಕೆ, ಬರ್ತೀರಿ ಡ್ರೈವರಾಗೆ ಹೋಗಮ್ಮ.
ಬರ್ತೀನಿ.
ಹಾಂ ಹಾಂ ಕೊಡಿಸ್ತೀನಿ.
ಐಸ್ ಕ್ರೀಮ್ ಕೊಡಿಸ್ತಿರಲ್ಲ, ಬರ್ತೀನಿ.
ಹ್ಮ್
ಹಾಂ ಸರಿ.
I love you.
ಹಾಂ
<laughs>
ಸಾಕು ಸಾಕು.
ಸರಿ, ಹೋಗುನು. ಹ್ಮ್ ಹ್ಮ್
ಬರಲಿ,
ಸರಿ,
ಓಕೆ, ನಡೀರಿ ಹೋಗುನು.
ಸರಿ, ಬಾಯ್.
ಬಾಯ್ ಬಾಯ್.
ಬಾಯ್ <laughs> ಬಾಯ್ ಗಾಡಿ ಹಾಯ್. <laughs>